ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಡಾಕ್ಟರ್ ರಜನಿ ರಸಶಾಲೆಗೆ ಸ್ವಾಗತ. ಈ ದಿನ ನಾನು ಎಲ್ರಿಗೂ ಯೂಸ್ ಆಗುವಂತಹ ಒಂದು ರೆಸಿಪಿ, ಒಂದು ಸಿಂಪಲ್ ರೆಮಿಡಿನ ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೇನೆ. ಅದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಜೀರಿಗೆ, ಬೆಳ್ಳುಳ್ಳಿ, ಮೆಂತ್ಯ ಕಾಳುಗಳು, ಹಸಿ ಮೆಣಸಿನ್ಕಾಯಿ, ಕಾಳು ಮೆಣಸು, ನಿಂಬೆಹಣ್ಣು, ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಟರ್ಮರಿಕ್, ಅರಿಶಿನ, ಎಣ್ಣೆ, ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು. ಇದಾದಮೇಲೆ ಒಂದು ಸಣ್ಣ ಜಾರಿಗೆ ಸ್ವಲ್ಪ ಹೆಸರು, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ ಕಾಳುಗಳು, ಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು.
ಕೊತ್ತು ಮತ್ತು ಹಸಿರು ಬೆಳ್ಳುಳ್ಳಿ.
ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಈ ಒಂದು ರೆಮಿಡಿ ಕೂದಲು ಉದುರುತ್ತಾ ಇದ್ದರೆ ಮತ್ತು ಪೋಸ್ಟ್ ಪ್ರೆಗ್ನೆನ್ಸಿ ರಿಕವರಿ ಮಾಡೋದಕ್ಕೆ, ಥೈರಾಯ್ಡ್ಗೆ, ಪಿ ಸಿ ಒ ಡಿಗೆ ಮತ್ತು ಡಯಾಬಿಟಿಕ್ ಟೈಪ್ ಟೂನಲ್ಲಿರೋರಿಗೆ ಇದು ಯೂಸ್ ಆಗುತ್ತೆ. ಡೈ ಬಟ್ ಡಯಾಬಿಟಿಕ್ ಟೈಪ್ ಟೂನಲ್ಲಿರೋರು ಇದನ್ನು ನಾರ್ಮಲ್ ರೈಸ್ ಯೂಸ್ ಮಾಡಬಾರ್ದು, ಬ್ರೌನ್ ರೈಸ್ ಯೂಸ್ ಮಾಡಿ ಮಾಡ್ಕೋಬೋದು. ಮೊದಲಿಗೆ ಸ್ವಲ್ಪ ಎಣ್ಣೆನ ಕುಕ್ಕರ್ನಲ್ಲಿ ಅಥವಾ ಪ್ಯಾನಲ್ಲಿ ಹಾಕಿ, ಆಮೇಲೆ ಜೀರಿಗೆ, ಸ್ವಲ್ಪ ಮೆಂತ್ಯ ಕಾಳುಗಳು ಇದಿಷ್ಟನ್ನು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಅದೊಂಚೂರು ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಒಂದು ಮಿಶ್ರಣವನ್ನು ಇದರಲ್ಲಿ ಆ್ಯಡ್ ಮಾಡಿ. ಇದು ಆ್ಯಡ್ ಮಾಡಿದ ಮೇಲೆ ಇದರಲ್ಲಿ ಹಸಿ ವಾಸನೆ ಹೋಗೋ ತನಕ ಒಂಚೂರು ಫ್ರೈ ಮಾಡಿ.
ನಾವು ತೆಗೆದಿಟ್ಕೊಂಡಿರುವಂಥ ಅಕ್ಕಿ ಅಂದರೆ ನಾವು ಆಲ್ಮೋಸ್ಟ್ ಹಳೆ ಅಕ್ಕಿ ಅಂತ ಹೇಳ್ತಾರೆ, ಅದನ್ನು ಯೂಸ್ ಮಾಡಿದ್ರೆ ಬೆಟರು.
ಫ್ರೈ ಮಾಡಿದ ಮೇಲೆ ಇದರಲ್ಲಿ ಹಾಕಿ ನೀಟಾಗಿ ತೊಳೆದು ಇಟ್ಕೋಬೇಕು ಮುಂಚೆನೇ. ಅದು ರೈಸ್ ಹಾಕಿ ಅದಾದಮೇಲೆ ಅದರ ಎರಡರಷ್ಟು ನಾವು ನೀರನ್ನು ಆ್ಯಡ್ ಮಾಡಬೇಕು. ಅದಾದಮೇಲೆ ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕಿ ಅದಾದಮೇಲೆ ಲಾಸ್ಟಲ್ಲಿ ಮುಚ್ಚೋದಕ್ಕೂ ಮುಂಚೆ ಒಂದು ಐದಾರು ಡ್ರಾಪ್ಸು ನಿಂಬೆಹಣ್ಣು ಇದಿಷ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಿ ಮೂರು ವಿಷಲ್ ಮಾಡಬೇಕು. ಅದಾದಮೇಲೆ ಚೆನ್ನಾಗಿ ಇದು ವಿಷಲ್ ಆದಮೇಲೆ ಇದು ಬೆಂದಿರುತ್ತೆ. ಅದಾದಮೇಲೆ ಇದು ತಿನ್ನೋದಕ್ಕೆ ಇವಾಗ ಚೆನ್ನಾಗಿರುತ್ತೆ. ಇದು ಹೇಗಿತ್ತು ಅಂತ ಹೇಳಿ ನೀವು ಕೂಡ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ. Thanks for watching.